ಶ್ರೀ ಗುರುಭ್ಯೋ ನಮಃ. ಓಂ ವೇದಾಂತವಾಕ್ಯ ಕುಸುಮಾನಿ ಸಮಾನಿ ಚಾರು ಜಗ್ರಂಥ ಸೂತ್ರ ನಿಚಯೇನ ಮನೋಹರೇಣ ಮೋಕ್ಷಾರ್ಥಿ ಲೋಕಹಿತ ಕಾಮನಯಾ ಮುನಿರ್ಯಃ ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ, ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ, ತಂ ಬಾದರಾಯಣಮಹಂ ಪ್ರಣಮಾಮಿ ಭಕ್ತ್ಯಾ. ಇತಿ ಶ್ರೀ ವೇದವ್ಯಾಸ ಸ್ತುತಿಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 286ನೆಯ ಭಾಗ. ಪೂಜ್ಯರಾದವರ ಎದುರಿನಲ್ಲಿ ತನ್ನ ಗುಣಗಳನ್ನು ಹೊಗಳಿಕೊಳ್ಳುವುದು ಸರಿಯಲ್ಲ. ಮನುಷ್ಯನ ಗುಣಗಳು ಸೂರ್ಯನ ಕಿರಣಗಳು ಉದಯಿಸಿದಾಗಲೇ ಕಾಣುತ್ತಿರುತ್ತವೆ. ನಿಷ್ಪಾಪರೂ ಸಜ್ಜನರೂ ಧರ್ಮಪರಾಯಣರೂ ಆದ ನನ್ನ ತಂದೆಯವರಾದ ಪಾಂಡವರು ನನಗಾಗಿ ಸಭೆಯಲ್ಲಿ ತಲೆ ತಗ್ಗಿಸದಂತೆ ಕಾರ್ಯಸಾಧನೆಯನ್ನು ಮಾಡುತ್ತೇನೆ. ಹೀಗೆಂದು ಘಟೋತ್ಕಚನು ಶ್ರೀಕೃಷ್ಣನಿಗೆ ಉತ್ತರಿಸಿ ಎಲ್ಲ ಹಿರಿಯರಿಗೂ ನಮಸ್ಕಾರ ಮಾಡಿ ಆಶೀರ್ವಾದಗಳನ್ನು ಪಡೆದು ಹೊರಡಲನುವಾದನು. ಪಾಂಡವರು ಶ್ರೀಕೃಷ್ಣನು ಅವನಿಗೆ ಜಯಕಾರ ಮಾಡಿದರು. ಶ್ರೀಕೃಷ್ಣನು ಅವನ ನಿರ್ಧಾರವನ್ನು ಶ್ಲಾಘಿಸಿ, ನೀನು ಕನ್ಯೆಯೊಡನೆ ವಾದ ಮಾಡುವ ಸಮಯದಲ್ಲಿ ಜಯಪ್ರದನಾದ ನನ್ನನ್ನು ಮಾತ್ರ ಸ್ಮರಿಸುತ್ತಿರು. ಬೇರೆಯವರಿಗೆ ದುರ್ಭೇದ್ಯವಾದ ಬುದ್ಧಿಶಕ್ತಿಯನ್ನೂ ಬಲವನ್ನೂ ನಾನು ಕೊಡುವೆನು. ಹೀಗೆಂದು ಹೇಳಿ ಆಲಂಗಿಸಿ ಆಶೀರ್ವದಿಸಿ ಬೀಳ್ಕೊಟ್ಟನು. ನಂತರ ಘಟೋತ್ಕಚನು ಸೂರ್ಯಾಕ್ಷ, ಕಲಾಕ್ಷ ಮತ್ತು ಮಹೋದರರೆಂಬ ಮೂವರು ರಾಕ್ಷಸರೊಂದಿಗೆ ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಾ ಸೂರ್ಯಾಸ್ತಮಾನದ ಸಮಯಕ್ಕೆ ಸರಿಯಾಗಿ ಪ್ರಾಗ್ಜ್ಯೋತಿಷಪುರವನ್ನು ತಲುಪಿ ನಗರದ ಹೊರಭಾಗದಲ್ಲಿದ್ದ ಕನಕಮಯವೂ 1000 ಮಹಡಿಯ ಭವ್ಯ ಅರಮನೆಯನ್ನೂ ಕಂಡನು. ಅರಮನೆಯು ಕೊಳಲು, ವೀಣೆ, ಮೃದಂಗ ಮುಂತಾದ ವಾದ್ಯಗಳ ಮಧುರ ಧ್ವನಿಯಿಂದ ತುಂಬಿದುದು 10,000 ದಾಸಿಯರಿಂದ ಕೂಡಿ ರಂಜಿಸುತ್ತಿತ್ತು. ತನ್ನ ಸೋದರಿ ಕಾಮಕಟಂಕಟೆಯು ಏನನ್ನು ಬಯಸುವಳೆಂದು ಕೇಳಲು ಭಗದತ್ತನು ಅಡಿಗಡಿಗೆ ಕಳಿಸುತ್ತಿದ್ದ ದೂತರು ಅಲ್ಲಿಗೆ ಬಂದು ಹೋಗಿ ವಿಚಾರ ಮಾಡುತ್ತಿದ್ದರು. ಘಟೋತ್ಕಚನು ಅರಮನೆಯ ಪ್ರಾಸಾದವನ್ನು ಸಮೀಪಿಸಿ ದ್ವಾರದಲ್ಲಿ ನಿಂತಿದ್ದ ಕರ್ಣಪ್ರಾವರಣೆ ಎಂಬ ಸಖಿಯನ್ನು ಮಧುರವಾದ ಮೃದುಭಾಷೆಯಲ್ಲಿ, ಮಂಗಳಾಂಗಿಯೇ, ಮುರಾಸುರನ ಪುತ್ರಿ ಎಲ್ಲಿರುವಳು? ಅವಳ ದರ್ಶನಕ್ಕಾಗಿ ಬಹುದೂರ ದೇಶದಿಂದ ಅತಿಥಿಯಾಗಿ ಬಂದಿರುವೆನು, ಹೀಗೆಂದು ಕೇಳಿದನು. ಕರ್ಣಪ್ರಾವರಣೆಯು, ಮಹಾಬಾಹುವೆ, ಆ ಮೌರ್ವಿಯಾದ ಕಾಮಕಟಂಕಟೆಯಿಂದ ನಿನಗೇನು ಪ್ರಯೋಜನ? ಅವಳಿಂದ ಈವರೆಗೆ ಕೋಟಿಗಟ್ಟಲೆ ಕಾಮುಕರು ಹತರಾಗಿರುವರು. ನಿನ್ನ ಧೈರ್ಯದ ಮಾತು, ನಿನ್ನ ದೇಹದಾರ್ಢ್ಯತೆಯನ್ನು, ರೂಪವನ್ನು ನೋಡಿ ನೀನು ವೀರನೆಂದು ತಿಳಿದು ನಿನ್ನಲ್ಲಿ ನಾನು ಮೋಹಿತಳಾಗಿ ನಿನ್ನ ಆಜ್ಞೆಯನ್ನು ಪಾಲಿಸಲು ಪಾದತಲದಲ್ಲಿ ಬಿದ್ದಿರುವೆನು.
ಕಾಮುಕನಾದ ನೀನು ನನ್ನನ್ನು ಭೋಗಿಸಿ ಸುಖಿಸಿ ನನ್ನೊಡನೆ ಇರು. ನಿನ್ನ ಮೂವರು ಅನುಚರರಿಗೂ ಯೋಗ್ಯರಾದ ಮೂವರು ಪ್ರಿಯಪತ್ನಿಯರನ್ನು ಒದಗಿಸಿಕೊಡುತ್ತೇನೆ ಹೀಗೆಂದು ಹೇಳಿದಳು. ಕಲ್ಯಾಣಿಯೇ, ಸೌಭಾಗ್ಯವತಿಯಾದ ನೀನು ನಿನಗೆ ಉಚಿತವಾದ ಮಾತುಗಳನ್ನೇ ಆಡಿರುವೆ. ಆದರೆ ನಿನ್ನ ಮಾತುಗಳು ನನಗೆ ರುಚಿಸಲಿಲ್ಲ. ಕಾಮವು ವಕ್ರಗತಿಯುಳ್ಳದೆಂದು ನಿನಗೆ ತಿಳಿದಿಲ್ಲವೇ? ಯಾರಲ್ಲಿ ನಮ್ಮ ಮನಸ್ಸು ಆಸಕ್ತಗೊಂಡಿದೆಯೋ ಅವರು ನಮ್ಮಲ್ಲಿ ಅನುರಾಗ ತೋರಿಸುವುದಿಲ್ಲ. ಆದುದರಿಂದ ನಾವೇನು ಮಾಡಬಲ್ಲೆವು ಹೇಳು. ಇಂದು ನಾನು ನಿನ್ನ ಒಡತಿಯನ್ನು ನೋಡಲೇಬೇಕು. ಅವಳು ನನ್ನನ್ನು ಜಯಿಸಿದರೆ ನನ್ನೊಡನೆ ಸುಖಿಸಲಿ. ಅವಳಿಂದ ನಾನೇ ಸೋತಿದ್ದಾದರೆ ಈ ಹಿಂದಿನ ಕಾಮುಕರಿಗಾದ ಗತಿಯೇ ನನಗೂ ಆಗಲಿ. ಕರ್ಣಪ್ರಾವರಣೆಯೇ, ನಾನು ಬಂದಿರುವ ವಿಷಯವನ್ನು ನಿನ್ನ ಒಡತಿಗೆ ದಯಮಾಡಿ ತಿಳಿಸು. ಅತಿಥಿಯಾಗಿ ಬಂದವನನ್ನು ದ್ವಾರದಲ್ಲಿಯೇ ನಿಲ್ಲಿಸಿ ಕಾಯಿಸುವುದು ಧರ್ಮಯುಕ್ತವಲ್ಲ. ಅತಿಥಿಯ ದರ್ಶನವಾದರೆ ಸಾಕು, ಅತಿಥಿಯನ್ನು ಸ್ವಾಗತಿಸಿ ಪೂಜಿಸುವುದು ಧರ್ಮವಲ್ಲವೇ? ಹೀಗೆಂದು ಸಖಿಗೆ ಹೇಳಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಒಳಿತಾಗಲಿ. ಸರ್ವರಿಗೂ ನಮಸ್ಕಾರ.